Well done my boy, well done. ಸಿಂಹಕ್ಕೆ ಸಿಂಹನೇ ಸರಿಸಾಟಿ ಅನ್ನೋದನ್ನ ಪ್ರೂವ್ ಮಾಡ್ಬಿಟ್ಟೆ. I am happy. ಇದೇ ಖುಷಿಯಲ್ಲಿ ನಾನು ನಿನ್ಗೆ ಏನಾದ್ರೂ ಕೊಡ್ಬೇಕಲ್ಲ. Oh, take this money, take this money, take this Dubai ticket, take this Dubai ticket. Enjoy yourself, enjoy yourself, enjoy yourself. ಅಲ್ಲಿ ನಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್ ಬರ್ತಾರೆ, ನಮ್ಮ ಬಿಸ್ನೆಸ್ ಡೀಲ್ಸ್ಗಳನ್ನ ಮುಗಿಸ್ಕೊಂಬ. ಎಂಜಾಯ್.
ಮಿಸ್ಟರ್ ಕದಂಬ, ಆಸ್ಪತ್ರೆಯಲ್ಲಿ ಮಂತ್ರಿಗಳು ಸಾಯೋದಕ್ಕೆ ನಿಮ್ಮ ಬೇಜವಾಬ್ದಾರಿನೇ ಕಾರಣ ಅಂತ ಡಿಪಾರ್ಟ್ಮೆಂಟ್ ಹೇಳ್ತಿದೆ. ನಿಮ್ಮಿಂದ ನಮ್ಮ ಡಿಪಾರ್ಟ್ಮೆಂಟ್ಗೆ ಕೆಟ್ಟ ಹೆಸರು ಬಂದಿದೆ. So you have to prove yourself. I am sorry.
Hello mister Kadamba, ನೋಡಿದ್ಯಾ ಕಾಲಚಕ್ರ ಹ್ಯಾಗ್ ಬದಲಾಗುತ್ತೆ ಅಂತ? ನೀವು ಪೊಲೀಸ್ನವರು ಹೊಡೆದ್ರೆ ಶಬ್ದ ಬರುತ್ತೆ, ಆದ್ರೆ ನಾನು ಹೊಡೆದ್ರೆ ಶಬ್ದನೇ ಬರಲ್ಲ. ಸಾಯೋವರೆಗೂ ಆ ನೋವನ್ನ ಮರೆಯೋಕೇ ಆಗಲ್ಲ. ಅದ್ರ ಸ್ಯಾಂಪಲ್ಲೇ ಇದು. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಬರೀ 500 ಸೆಕ್ಷನ್ ಮಾತ್ರ ಇರ್ಬೋದು, ಆದ್ರೆ ನನ್ನ ಕೈನಲ್ಲಿ 535ಕ್ಕೂ ಹೆಚ್ಚು ಎಂಪಿಗಳಿದ್ದಾರೆ. ಪೊಲೀಸ್ ಅಧಿಕಾರದ ವ್ಯಾಪ್ತಿ ಬರೀ 9 ಕಿಲೋಮೀಟರ್ ಅಷ್ಟೇ, ಆದ್ರೆ ನನ್ನ ಆಜ್ಞೆಗೆ ವ್ಯಾಪ್ತಿನೇ ಇಲ್ಲ. ನೋಡಿದ್ಯಾ, ನಿನ್ನ ಮಗನ್ನೇ ಇಟ್ಕೊಂಡು ನಿನ್ನ ಕೆಲಸ ಹೋಗೋವಾಗ ಮಾಡಿ ನಿನ್ನನ್ನ ಹೇಗೆ ಬೀದಿಗೆ ತಂದು ನಿಲ್ಲಿಸ್ಬಿಟ್ಟೆ ಅಂತ. ಇದು ಆರಂಭ ಅಷ್ಟೇ, ಹೋಗ್ತಾ ಹೋಗ್ತಾ ನಾನ್ ಯಾರು ಅಂತ ನಿನಗೆ ಗೊತ್ತಾಗುತ್ತೆ. Bye bye, see you Kadamba.
Kadamba?
Oh, Rockline.
Yes, proprietor, Rockline group of hotels.
Also a criminal.
ಮಾಜಿ, ಈಗಲ್ಲ.
ಇಲ್ಲಿಗೆ ಬಂದ ಕಾರಣ?
ನಮ್ಮಿಬ್ಬರು ಶತ್ರುನು ಒಬ್ನೇ, ಶರತ್ ಚಂದ್ರ. ಸರ್, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನನ್ನೆಲ್ಲ ಆಕ್ಟಿವಿಟೀಸ್ನು ನಿಲ್ಲಿಸಿ ನಾನೊಬ್ಬ ಒಳ್ಳೆ ಮನುಷ್ಯ ಆಗಬೇಕು ಅಂತ ಆಸೆ ಪಟ್ಟೆ. ಆದರೆ ನಾನು ತಲೆ ತಗ್ಸಿದ ತಕ್ಷಣ ನನ್ನ ನೆತ್ತಿ ಮೇಲೆ ತೂಗ್ತಿದ್ದ ಕತ್ತಿ ನನ್ನ ಮಗನ ಮೇಲೆ ಬಿತ್ತು. ನನಗಿರೋದು ಒಬ್ಬನೇ ಮಗ. ಕ್ರಿಕೆಟಲ್ಲಿ ಚಾಂಪಿಯನ್ ಆಗಬೇಕು ಅಂತ ತುಂಬ ಆಸೆ ಪಡ್ತಿದ್ದ. ಅದಕ್ಕೆ ಬೇಕಾದ ಪ್ರಾಕ್ಟೀಸು ಮಾಡ್ತಿದ್ದ. ಆದರೆ ಆ ಶರತ್ ಚಂದ್ರನ್ ಪವರ್ ಅಲ್ಗೂ ಬಂತು. ಅವನಿಗೆ ಬೇಕಾದವನಿಗೆ ಚಾನ್ಸ್ ಕೊಡಿಸ್ಬೇಕು ಅಂತ ಪ್ರಾಕ್ಟೀಸ್ ಮಾಡ್ತಿದ್ದ ನನ್ನ ಮಗನ ಮೇಲೆ ರೌಡಿನ ಬಿಟ್ಟು ಅವನ ಕಾಲ್ ಮುರಿಸ್ದ. Now he's handicapped.
So Sharath Chandran ಮೇಲೆ ಸೇಟ್ ತೀರಿಸ್ಕೊಳ್ಳೋಕೆ ಈಗ ನಿಮಗೆ ನನ್ನ ಸಹಾಯ ಬೇಕು.
ಎಕ್ಸಾಕ್ಟ್ಲಿ.
ಸಾರಿ, ನಾನು ಯಾವುದೇ ಕಾರಣಕ್ಕೂ ನನ್ನ ಆದರ್ಶಗಳನ್ನ ಬದಲಾಯಿಸೋದಿಲ್ಲ. I still respect law and those who respect law.
ಅದರಿಂದ ನಿಮಗೆ ಸಿಕ್ಕಿದ್ದೇನು? ನಥಿಂಗ್. ನೋಡಿ, ಒಳ್ಳೇದು ಮಾಡೋ ಉದ್ದೇಶದಿಂದ ಕೃಷ್ಣ ಪಾಂಡವ್ರ ಕಡೆ ಬಂದ. ಸಮಯ ಸಾಧಿಸಿ ಧರ್ಮಕ್ಕೇ ಜಯ ತಂದ್ಕೊಟ್ಟ. ನೀವು ಹ್ಞೂ ಅಂದ್ರೆ ನಿಮ್ಮಂಥ ವೀರನ ಕೈಗೆ ಕತ್ತಿ ಕೊಟ್ಟು ನಿಮಗೆ ಸಾರ್ಥಿಯಾಗಿ ನಾನಿರ್ತೀನಿ ಸರ್. ಸೌಮ್ಯವಾಗಿದ್ದ ಮಯೂರ ಶರ್ಮಾ ತನಗೆ ನ್ಯಾಯ ಸಿಗ್ಲ ಅನ್ನೋ ಒಂದೇ ಕಾರಣಕ್ಕೆ ಅನ್ಯಾಯದ ವಿರುದ್ಧ ಸೈನ್ಯ ಕಟ್ಟಿ ಹೋರಾಡಿ ಮಯೂರ ವರ್ಮನಾಗಿ ಕದಂಬರ ಸಾಮ್ರಾಜ್ಯನೇ ಸ್ಥಾಪಿಸ್ದ. ಅವ್ರ ಮನೆ ದೇವರು ಮಧುಕೇಶ್ವರ ಅನ್ನೋ ಹೆಸರಿಟ್ಕೊಂಡು ಅವ್ರ ಗುಣನೇ ತುಂಬಿಕೊಂಡು ಅವ್ರ ಲಾಂಛನವಾಗಿದ್ದ ಸಿಂಹದ ಥರ ನೀವು ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಸಿಂಹವಾಗಿ ಬೆಳೆದವರು. ಅಕಸ್ಮಾತ್ ಆದ ಸೋಲನ್ನ ಅನುಭವ ಅಂತ ತಿಳ್ಕೊಂಡು ಛಲ ಬಿಡದೆ ಬೇಟೆ ಆಡಿ ಬಿಸಿ ರಕ್ತ ಕುಡಿಬೇಕಾದ್ದು ಸಿಂಹದ ಲಕ್ಷಣ. ಸೋಲನ್ನು ಒಪ್ಕೊಂಡು ಸುಮ್ಮನಾದ್ರೆ ತೋಳ ತಲೆ ಮೇಲೆ ಕೂತ್ಕೊಳ್ಳುತ್ತೆ, ನಾಯಿ ನರಿಗಳೆಲ್ಲ ರಾಜ್ಯಭಾರ ಶುರು ಮಾಡುತ್ತೆ. ಅದೇ ನಿಮ್ಮ ಆಸೆ ಆಗಿದ್ರೆ ಆನಂದ ಪಡಿ, ಇಲ್ಲ ನನ್ನ ಕೈ ಜೋಡಿಸಿ.
ಆ ಶರತ್ ಚಂದ್ರ ನನಗೆ ಮಾತ್ರ ಅಲ್ಲ, ಅವ್ರೆಲ್ರಿಗೂ ಶತ್ರುನೇ. ಅವನ ಹಣಬಲದಿಂದ, ಅವನ ರಾಜಕೀಯ ಬಲದಿಂದ ನಮ್ಮೆಲ್ಲರನ್ನೂ ನಾಶ ಮಾಡಿ ನಮ್ಮಲ್ಲಿರೋ ಕೆಲವ್ರನ್ನ ಕುತಂತ್ರದಿಂದ ಅವನ ಕಡೆ ಎಳ್ಕೊಂಡ. ಆಡಳಿತ ಪಕ್ಷದಲ್ಲಿ ವಿರೋಧಿಗಳಿದ್ರು ತನ್ನ ಕಾರ್ಯಗಳನ್ನ ಸಾಧಿಸ್ಕೊಳ್ಳೋ ಕದಿಮ, ತನ್ನ ಸ್ವಾರ್ಥಕ್ಕೋಸ್ಕರ ಕೊಲೆ ಮಾಡೋಕ್ಕೂ ಹೇಸಿದಂತ ಕಟುಕ. ಅಷ್ಟೇ ಅಲ್ಲ, ತನ್ನ ಕಾರ್ಯನ ಸಾಧಿಸ್ಕೊಳ್ಳೋಕೆ ಆ ಮುಟ್ಟಾಳ ಎಷ್ಟು.
ಅವನ್ ಮುಟ್ಟಾಳ ಅಲ್ಲ, ಮುಟ್ಟಾಳ ಹಾಗೆ ನಟಿಸ್ತಾ ಇರೋ ಗೋಮುಖ ವ್ಯಾಘ್ರ.
ಸರ್, ಅವನಿಷ್ಟೆಲ್ಲ ಹಾರಾಡೋದಕ್ಕೆ ಕಾರಣ ಅವನ್ ಬೆನ್ನೆಲುಬಾಗಿರೋ ಬ್ಲೂ ಹೆವೆನ್ ಹೋಟೆಲ್, ಅವನ ಹೆಸರಲ್ಲೇ ನಡೀತಾ ಇರೋ ಅಂತ SBF ಅಂದ್ರೆ ಶರತ್ ಚಂದ್ರ ಬೆನಿಫಿಟ್ ಫಂಡ್ ಅನ್ನೋ ಚಿಟ್ ಕಂಪನಿ, ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್ನಲ್ಲಿರೋ ಅವನ್ ಗೋಡೌನು, ಅದರಲ್ಲಿರೋ ವೆಪನ್ಸ್, ಅಲ್ಲೇನೆ ಅವನ್ ನೀಚ್ ಕೆಲ್ಸಗಳೆಲ್ಲ ನಡೆಯೋದು.
ಇಷ್ಟೆಲ್ಲ ಹಾರಾಡೋದಕ್ಕೆ ಕಾರಣವಾಗಿರೋ ಅವನ ಒಂದೊಂದು ರೆಕ್ಕೆಗಳನ್ನು ಕತ್ತರಿಸಾಕ್ಬೇಕು. ಕುತಂತ್ರಿಯಾದ ಅವನ್ನ ಬುದ್ಧಿ ಬಲದಿಂದಾನೇ ಹೊಡಿಬೇಕು. ಬಟ್ ಒನ್ ಥಿಂಗ್, ಇದರಿಂದ ಎಷ್ಟೇ ಹಣ ಬಂದರೂ ಆ ಹಣ ನನಗೆ ಬೇಕಾಗಿಲ್ಲ. ಅದು ನಾನು ಹೇಳ್ದಾಗ ಮಾಡಬೇಕು.
ಖಂಡಿತ ಸರ್.
ಶರತ್ ಚಂದ್ರ ಎಲ್ಲಿರ್ತಾನೆ?
ಯಾಕೆ ಸರ್?
ಹೇಳ್ದೆ ಮಾಡೋದು ಅವನ ಸ್ಟೈಲು, ಹೇಳಿ ಮಾಡೋದು ನನ್ನ style.
Hello, Sharath Chandra here.
ನಾನು ಕದಂಬ.
ಓ ವಾಹ್, the great suspended police officer. ಪಾಪ, ಈಗ ನಿನ್ನ ಹತ್ರ ಕಾನೂನು ಅನ್ನೋ ಕವಚ ಇಲ್ಲ, ಲಾಠಿ ಬೂಟು ಪಿಸ್ತೂಲು ಅನ್ನೋ ಆಯುಧನೂ ಇಲ್ಲ ಅಲ್ಲ?
ನನಗಿದುವರೆಗೂ ಕಾನೂನನ್ನು ಚೌಕಟ್ಟಿತ್ತು. ನನ್ನ ಹತ್ರ ಇರೋ ಯಾವುದೇ ಅಸ್ತ್ರನ ಉಪಯೋಗಿಸ್ಬೇಕಾದ್ರೂ ಮೇಲವರಿಂದ ಆರ್ಡರ್ ಬರಬೇಕಾಯಿತು. ಈಗ ನಾನು ಆ ಚೌಕಟ್ಟನ್ನ ದಾಟ್ ಬಂದಿದ್ದೀನಿ. ನಾನು ಫುಟ್ಬಾಲ್ ಆಡೋಕೆ ಬಹಳ ಆಸೆ, ಅದನ್ನ ನಿನ್ನ ಜೊತೆ ಆಡ್ತೀನಿ.
ಅದು ಸಾಧ್ಯ ಇಲ್ಲ.
ಅರ್ಥ ಆಗ್ಲಿಲ್ವಾ? ಬೋನ್ನಲ್ಲಿರೋ ಸಿಂಹ ಯಜಮಾನ ಹೇಳ್ದಾಗ ಕೇಳುತ್ತೆ, ಹಾಕಿದ್ದನ್ನ ತಿನ್ನುತ್ತೆ, ಹೊರಗೆ ಬಂದ್ಮೇಲೆ ಬೇಕಾದ್ದನ್ನ ಬೇಟೆ ಆಡುತ್ತೆ. ಈಗ ನನ್ನ ಮೊದಲನೇ ಬೇಟೆ ನೀನೇ.
ನಾನಾ? ಅದು ನಿನ್ನ ಭ್ರಮೆ ಮಿಸ್ಟರ್ ಕದಂಬ. ಒಂದು ಮಾತು ಮಾತ್ರ ತಿಳ್ಕೊ.
ನನ್ನ ನಿನ್ನ ಹೋರಾಟದಲ್ಲಿ ಗೆಲ್ಲೋರು ಇದ್ದಿದ್ದೋರಲ್ಲ, ಇದು ಚೆನ್ನಾಗಿರೋರು. ನನ್ನ ಸಾಯಿಸೋದಿರ್ಲಿ, ಸೋಲ್ಸೋ ಆಸೆನೂ ಇಟ್ಕೋಬೇಡ. ಯಾಕೆ ಗೊತ್ತಾ? ನನಗಿರೋ ಎರಡು ಕಣ್ಣಲ್ಲಿ ಒಂದು ಕಣ್ಣಲ್ಲಿ ಕಣ್ಣೀರು ಸುರಿಸಿದ್ರೆ ಇನ್ನೊಂದ್ರಲ್ಲಿ ಸುಡೋ ಬೆಂಕಿ ಬರುತ್ತೆ. ಒಂದು ಸಹಾಯಕ್ಕೆ, ಇನ್ನೊಂದು ಸಂಹಾರಕ್ಕೆ. ನನ್ನ ಒಂದು ಕಿವಿ ಕೇಳೋದು ಶತ್ರು ಸಂಚಾರನ, ಇನ್ನೊಂದು ಸ್ನೇಹಿತರ ಬುದ್ಧಿ ಮಾತನ್ನ. ಈ ಎರಡು ಕೈಯಲ್ಲಿ ಒಂದು ತಲೆ ಕಾಯುತ್ತೆ, ಇನ್ನೊಂದು ತಲೆ ತೆಗೆಯುತ್ತೆ.
ನನ್ನ ಒಂದು ಕಾಲ್ ಹೆಜ್ಜೆ ನಿನ್ನಂಥವ್ರು ನಿದ್ದೆ ಕೆಡ್ಸಿದ್ರೆ ಇನ್ನೊಂದು ನಂಬದವ್ರಿಗೆ ನೆಮ್ಮದಿ ಕೊಡುತ್ತೆ. ಆದ್ರೆ ಮಾತು ಮಾತ್ರ ಒಂದೇ, ಬಾಣ ಥರ. ಕೊಡೋದು ಪ್ರಾಣನೇ, ತೆಗೆಯೋದು ಪ್ರಾಣನೇ. ಈ 6 ಮಿಲಿಮೀಟರ್ ಬುಲೆಟ್ಗೆ ಈ ಬಾಡಿನ ಬೀಳ್ಸೋ ತಾಕತ್ತಿಲ್ಲ. ಆದ್ರೆ ಈ 3/4 ಕೆಜಿ ಮುಷ್ಟಿಗೆ ನಿನ್ನ ಮಣ್ಣಲ್ಲಿ ಮುಚ್ಚೋ ತಾಕತ್ತಿದೆ. ಈ ಕೈ ಕರ್ನಾಟಕದ ಆಸ್ತಿ. ಈ 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಆ ವ್ಯಕ್ತಿ ಮತ್ತೆ ಎದ್ದು ಬಂದಿದ್ದು ಚರಿತ್ರೆಲೇ ಇಲ್ಲ. ಆದ್ರೆ ನಾನಿನ್ನ ಅಷ್ಟು ಸುಲಭವಾಗಿ ಸಾಯಿಸೋದಿಲ್ಲ. ನೀನು ಮಾಡಿರೋ ಎಲ್ಲ ತಪ್ಪಗೂ ಒಟ್ಟಿಗೆ ಶಿಕ್ಷೆ ಕೊಡೋದು ಕಾನೂನು. ಆದ್ರೆ ನೀನು ಮಾಡಿರೋ ಒಂದೊಂದು ತಪ್ಪಗೂ ಒಂದೊಂದು ಶಿಕ್ಷೆ ಕೊಟ್ಟು ಸಾಯಿಸೋದು ನಾನು. That's Kadamba.
ಮಾವ, ಮಾವ, ತುಂಬಾ ಹೊತ್ತಾಯ್ತು, ಊಟಕ್ಕೆ ಬನ್ನಿ. ಭಗವಂತ, ಗಂಡನ್ನ ಬೇಡ ಅಂತ ಬಿಟ್ಟು ಬಂದಾಯ್ತು. ಇಂಥ ಪರಿಸ್ಥಿತಿಲಿ ನನ್ ಮಗುಗ್ ಜನ್ಮ ಕೊಟ್ರೆ ಆ ಮಗು ಭವಿಷ್ಯ ಹೇಗೆ? ನನಗೇನ್ ಮಾಡ್ಬೇಕು?
ಸರ್, ಒಂದ್ ತಿಂಗಳಲ್ಲಿ ನಿಮ್ ದುಬೈ ಪಾರ್ಟ್ನರ್ಸ್ ಡೀಲ್ಸ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ಅಷ್ಟೇ ಅಲ್ಲ, ಅವ್ರ ಅಮೌಂಟ್ನೆಲ್ಲ ನಮ್ಮ ಫೈನಾನ್ಸ್ ಕಂಪ್ನಿಲಿ ಇನ್ವೆಸ್ಟ್ ಮಾಡಕ್ಕೆ ಒಪ್ಸಿದ್ದೀನಿ. ಯಾಕೆ ಸರ್, ಏನಾಯ್ತು?
ಎಲ್ಲ ನಿನ್ನಿಂದಾನೆ. ಇನ್ನೇನಾಗಬೇಕು, ಸರ್ವನಾಶ ಆಗೋಯ್ತು. ನೀನು ಊರಲ್ಲಿ ಇದ್ದಾಗ ನಿಮ್ಮಪ್ಪ ಫೈನಾನ್ಸ್ ಕಂಪನಿ ಮುಚ್ಚಿಸ್ದ, ಹೋಟೆಲ್ ಮುಚ್ಚಿಸ್ದ, ಗೋಡೌನ್ ಹಾಳು ಮಾಡ್ದ, ನಮ್ಮ ಎಲ್ಲ ಪೌರ್ನು ನಾಶ ಮಾಡ್ದ, ಕಡೆಗೆ ಇವ್ರ ತಮ್ಮನ್ನೇ ಕೊಂದ. ಇದಕ್ಕೆಲ್ಲ ಕಾರಣ ನಿಮ್ಮಪ್ಪ, ನಿಮ್ಮಪ್ಪ, ನಿಮ್ಮಪ್ಪ. ನಿಮ್ಮಪ್ಪ ಬದುಕಿರೋವರೆಗೂ ಯಾರಿಗೂ ನೆಮ್ಮದಿ ಇಲ್ಲ. ಉದ್ಧಾರ ಮಾಡೋಕೆ ಮಗ, ಹಾಳು ಮಾಡೋದಕ್ಕೆ ಅಪ್ಪ.
ಅಪ್ಪ ಮಗ, ಅಪ್ಪ ಮಗ, ಮಗ ಅಪ್ಪ. ಛೇ, ಅಸ್ತ್ರನ ಕೈಯಲ್ಲೇ ಇಟ್ಕೊಂಡು ಬೇಟೆಯಾಡೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಏನ್ ಹೇಳ್ತಾ ಇದ್ದೀರಾ?
20 ವರ್ಷದ ಹಿಂದೆ ಏನ್ ನಡೀತು ಅಂತ ಜ್ಞಾಪಕ ಇದೆಯಾ?
ಇದೇ ಮಗನ ಮುಂದೆ ಇಟ್ಕೊಂಡು ಕದಂಬನ ಅಳ್ಳಾಡ್ಸಿದ್ವಿ. ಈಗ ಮತ್ತೆ ಅದನ್ನೇ ಮಾಡ್ತೀರಾ?
Yes, you are absolutely right.
ಚಿಕ್ಕ ವಯಸ್ಸಿನಲ್ಲೇ ನನ್ನ ಹೊಡೆದು ಬಿಸಾಕು ಅಂತ ಹೇಳಿದವ್ರು ನಮ್ಮಪ್ಪ. ಅವ್ರಿಗೆ ನನ್ನ ಮೇಲೆ ಪ್ರೀತಿನೂ ಇಲ್ಲ, ಅವ್ರೆಲ್ಲಿಗೆ ಬರೋದೂ ಇಲ್ಲ.
ನಾನು ಕದಂಬನ್ನ ಕರೆಸ್ತೀನಿ, ಅವನು ಬಂದೇ ಬರ್ತಾನೆ.
ಆ ನಂಬಿಕೆ ನನಗಿಲ್ಲ.
Wait and see.
ಏನಮ್ಮ, ಮಗು ತೆಗೆಸ್ಬಿಡ್ತೀನಿ ಅಂತ ಹೇಳಿದೆ ಅಂತ ನೀನು? ಏನಾಗಿದೆ ನಿನ್ಗೆ? ಒಂದು ಹೆಣ್ಣು ಜೀವಕ್ಕೆ ಜನ್ಮ ಕೊಡ್ತಾಳೆ ಹೊರತು ಪ್ರಾಣ ತೆಗೆಯಲ್ಲ. ಪಾಪ ಆ ಮಗು ಏನ್ ತಪ್ಪು ಮಾಡಿದೆ ಅಂತ ನಿರ್ಧಾರಕ್ಕೆ ಬಂದಿದ್ಯಾ ನೀನು?
ನೀವ್ ತಪ್ಪಾಗಿ ತಿಳ್ಕೊಳ್ಳಲ್ಲ ಅಂದ್ರೆ ಒಂದ್ ಮಾತು ಹೇಳಮ್ಮವ. ನಾಳೆ ಮಗು ಹುಟ್ಟಿದ್ಮೇಲೆ ನಿಮ್ ತಂದೆ ಯಾರು ಅಂತ ಮಗುನ್ ಕೇಳಿದ್ರೆ ನಮ್ ತಂದೆ ಕಳ್ಳ ಅಂತ ಹೇಳೋಕ್ಕಾಗತ್ತಾ? ಹೇಳಿದ್ರು ಆ ಮಗುಗೆ ಯಾರ್ ತಾನೇ ಮರ್ಯಾದೆ ಕೊಡ್ತಾರೆ? ತಂದೆ ಕಳ್ಳ ಆದ್ರೆ ಮಕ್ಕಳು ಎಷ್ಟು ನೋವು ಅನ್ಭವಿಸ್ಬೇಕಾಗತ್ತೆ ಅಂತ ನನಗ್ ಚೆನ್ನಾಗ್ ಗೊತ್ತು. ಹುಟ್ಟೋ ಮಗು ಹೆಣ್ಣಾದ್ರೆ ಅವಳ ಕೈ ಹಿಡಿಯೋದಕ್ಕೆ ಇನ್ನೊಬ್ಬ ಕಳ್ಳನೇ ಬರ್ಬೇಕು.
ಎಸ್, ಕದಂಬ here.
ನಾನು ಶರತ್ ಚಂದ್ರ.
ಏನ್ ವಿಷಯ?
ಹೌದು, ನಿಮ್ ಸೊಸೆ ಆರೋಗ್ಯ ಹೇಗಿದೆ?
ಯಾಕೆ?
ಏನಿಲ್ಲ, ಅಬಾರ್ಷನ್ ಮಾಡಿಸ್ಕೋಬೇಕು ಅಂತಿದ್ದಾಳಂತೆ.
ಈ ವಿಷಯ ನಿಂಗೆ ಗೊತ್ತಾಯ್ತು?
ಶತ್ರು ಆದವನು ಯಾವಾಗ್ಲೂ ಮಿತ್ರರಿಗಿಂತ ಶತ್ರು ವಿಚಾರನೆ ಚೆನ್ನಾಗಿ ತಿಳ್ಕೊಂಡಿರ್ತಾನೆ.
ನನ್ನಿಂದ ನಿನ್ಗೇನಾಗಬೇಕು
ಹೇಳ್ತೀನಿ. ನಾನೀಗ ಸಾಕ್ತಾ ಇರೋ ಒಂದು ಕುರಿನ ನಾಳೆ ಬಲಿ ಕೊಡ್ಬೇಕು ಅಂತಿದ್ದೀನಿ. ಅದೇ ನಿನ್ನ ಮಗನ್ನ. ನಿನಗವನ ಪ್ರಾಣ ಬೇಕಾಗಿದ್ರೆ ನೀನು ನಾನ್ ಹೇಳಿದ ಕಡೆ ಬರ್ಬೇಕು. ತುಂಬಾ ಯೋಚನೆ ಮಾಡ್ಬೇಡ. ಒಂದ್ ವೇಳೆ ನೀನ್ ಬರ್ದಿದ್ರೆ ನಿನ್ ಮಗನ್ನ ಕಳ್ಕೊತೀಯ, ನಿನ್ ಸೊಸೆ ವಿಧವೆ ಆಗ್ತಾಳೆ.
ಎಲ್ಲಿಗೆ ಬರಬೇಕು?
ಮಡಿವಾಡ್ ಹತ್ರ ಇರೋ ನಮ್ಮ ಅಲ್ಯೂಮಿನಿಯಂ ಫ್ಯಾಕ್ಟ್ರಿಗೆ.
ಸರಿ, ನಾ ಬರ್ತೀನಿ.
ಬೈ the way, ನೀನ್ ಬರುವಾಗ ನಿನ್ ಹಳೆ ಪೊಲೀಸ್ ಟ್ಯಾಕ್ಟಿಕ್ಸ್ನ ಉಪಯೋಗಿಸದೆ ಒಬ್ಬನೇ ಬರ್ಬೇಕು. ಒಂದ್ ವೇಳೆ ಉಪಯೋಗಿಸಿದ್ರೆ ಪಾಪ ನಿನ್ ಸೊಸೆ.
ಕದಂಬ, ಇದ್ ನಿನ್ ಮುಗ್ಸಕ್ ಅವ್ನು ಮಾಡಿರೋ ಪ್ಲಾನು, ನೀನ್ ಹೋಗ್ಬೇಡ.
ನೋ, ದಯವಿಟ್ಟು ನಾನು ತಡಿಬೇಡ, ನಾನು ಹೋಗ್ಲೇಬೇಕು.
ಬೇಡಿ ಮಾವ, ಅವ್ರ ಮನೆಗೆ ಒಳ್ಳೆ ಮಗ ಆಗ್ಲಿಲ್ಲ, ಒಳ್ಳೆ ಗಂಡನೂ ಆಗ್ಲಿಲ್ಲ. ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಆ ಶಿಕ್ಷೆನ ಕಾನೂನ್ ಬದಲು ಅವನ್ ಕೊಡ್ತಾ ಇದ್ದಾನೆ.
ನನ್ಗೇನಾದ್ರೂ ಆಗ್ಲಿ, I don't care. ನನ್ನ ಮಗನ್ ನಾನು ಕಾಪಾಡಲೇಬೇಕು. ಜವಾಬ್ದಾರಿ ಇರೋ ತಂದೆಯಾಗಿ ಅವನ ಮೊದಲು ಉಳಿಸ್ಕೋಬೇಕು.